ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳಿಗೂ ನಮಸ್ಕಾರಗಳು. ಎಂ ಸಿ ಪ್ರೊಡಕ್ಷನ್ ಹಾಗೂ hat-trick production number one ರಘುವೀರ್ ಮೋಡದ ಕ- ಮೋಡ ಕವಿದ ಮಂಜು ಎಂಬ ಚಿತ್ರವನ್ನು ಚಿತ್ರದಲ್ಲಿ ತಾವೇ ಸಂಗೀತ ನಿರ್ದೇಶನವನ್ನು ಮಾಡಿ ಆ, ಅವರ ಶಿಷ್ಯಂದಿರಾದ ಹ್ಯಾಟ್ರಿಕ್ ಸೂರ್ಯ ಅವರಿಗೆ ನಿರ್ದೇಶನ ಮಾಡಲು ಆಶೀರ್ವದಿಸಿದ್ದಾರೆ. ಅದನ್ನು ಈಗ ಅವರ ಹ್ಯಾಟ್ರಿಕ್ ಸೂರ್ಯ ಅವರು ಇದನ್ನು ತಮ್ಮ ಗುರುಗಳಿಗೆ ಅರ್ಪಿಸಿಕೋಸ್ಕರ ಆ, ಚಿತ್ರ ಮಾಡಬೇಕಂತ ಮುಂದೆ ಬಂದಿದ್ದಾರೆ. ಆ, ಚಿತ್ರಪ್ರೇಮಿಗಳು ಎಲ್ಲರೂ ಆ, ಅವರಿಗೆ, ಹ್ಯಾಟ್ರಿಕ್ ಸೂರ್ಯ ಅವರಿಗೆ ಆಶೀರ್ವಾದಿಸಿ ಮತ್ತು ರಘುವೀರವರ ಆ, ಆತ್ಮಕ್ಕೂ ಈಗ ಇದು ಇದು ಈಗನೂ ಇದ್ದಾರೆ ಅನ್ನೋ ಒಂದು ಆ, ನೆನಪಿನಲ್ಲಿ ಇಟ್ಕೊಂಡು ಆ, ಅವರ ಶಿಷ್ಯರು ಮುಂದೆ ಬರಲಿಕ್ಕೆ ಆಶೀರ್ವದಿಸಿ. ಮತ್ತು ಈ ಹಾಡನ್ನು ನೀವು ಮನವಿಟ್ಟು ಮನಸ್ಸಲ್ಲಿ ಇಟ್ಟು ಕೇಳಬೇಕು ಅಂದರೆ ಲಹರಿ ಆಡಿಯೋ ಯೂಟ್ಯೂಬ್ ವಾಹಿನಿಯಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಮೋಡ ಕವಿ ಮೋಡ ಕವಿದ ಮಂಜು, ರಘುವೀರವರ ಸವಿ ನೆನಪಿಗಾಗಿ ಅವರ ಶಿಷ್ಯ ಆ, ನಿರ್ದೇಶನ ಮಾಡುತ್ತಿರುವ ಚಿತ್ರ.
Thank you sir.
Thank you.